ನಾಡಿನ ಜನತೆಗೆ ಶ್ರೀರಾಮ ನವಮಿಯ ಶುಭಾಶಯಗಳೊಂದಿಗೆ ಈ ವರ್ಷ ಉತ್ತಮವಾದ ಮಳೆಯಾಗಲಿ, ರೈತರು ಬೆಳೆದಂತಹ ಬೆಳೆಗಳಿಗೆ ಉಣ ಉತ್ತಮವಾದ ಮಾರುಕಟ್ಟೆಯಲ್ಲಿ ಬೆಲೆ ಸಿಗಲಿ, ರೈತರ ಬೆವರ ಹನಿಗೆ ತಕ್ಕ ಪರಿಶ್ರಮ ಈ ಒಂದು ಬೆಳೆಗಳಲ್ಲಿ ಕಾಪಾಡಲಿ. ಜೊತೆಗೆ ಹಗ್ಗ ಜಗ್ಗಾಟದಲ್ಲಿ ತೊಡಗಿರುವಂಥ ರಾಜಕೀಯಗಳ ಆರೋಪ ಪ್ರತ್ಯಾರೋಪಕ್ಕೆ ಈ ಶ್ರೀರಾಮನವಮಿಯಂದು ಕೊನೆಯಾಗಲಿ. ರಾಜ್ಯದ ಜ್ವಲಂತ ಸಮಸ್ಯೆಗಳಿಗೆ ಸ್ಪಂದಿಸಲು ಸರ್ಕಾರ ಮುಂದಾಗಲಿ. ಬೇಸಿಗೆ ಎಂಬ ಬಿರುಬಿಸಿಲಿನಿಂದ ಮಳೆ ಎಂಬ ತಂಪೆರೆದು ಶ್ರೀರಾಮನ ಕೃಪೆ ಈ ಒಂದು ರಾಜ್ಯದ ಜನತೆ ಮೇಲಿರಲಿ. ಯಾಕಂದರೆ ಬಿಸಿಲಿನಲ್ಲಿ ಜಾನುವಾರುಗಳಿಗೆ, ಜನರಿಗೆ ಯಾವುದೇ ರೋಗ ಬಾಧೆ ಇಳದ ರೋಗ ಬಾಧೆ ತಗಲದಂತೆ ಶ್ರೀರಾಮನ ಒಂದು ಕೃಪಾ ಕಟಾಕ್ಷ ಸಮಸ್ತ ನಾಡಿನ ಜನತೆ ಮೇಲೆ ಇರಲಿ. ಶ್ರೀರಾಮನ ಹೆಜ್ಜೆಯ ಬದುಕಿನ ಆದರ್ಶವಾಗಲಿ. ಹಿಂದೂಗಳ ಹೃದಯ ಸಾಮ್ರಾಟ, ಮರ್ಯಾದ ಪುರುಷೋತ್ತಮ, ದಶರಥ ನಂದನ ಶ್ರೀರಾಮನ ಮಾತು ತಪ್ಪದ ತಂದೆಯ ಪಿತೃಪಾಲಕನಾಗಿದ್ದಂತಹ ಶ್ರೀರಾಮನವಮಿಯ ಸಮಸ್ತ ಶ್ರೀರಾಮನವಮಿಯ ಹಬ್ಬದ ಶುಭಾಶಯಗಳು ಮತ್ತೊಮ್ಮೆ ನಾಡಿನ ಜನತೆಗೆ ತಿಳಿಸುತ್ತಾ, ಶ್ರದ್ಧಾ ಭಕ್ತಿಯಿಂದ ಶ್ರೀರಾಮನವಮಿಯನ್ನು ಆಚರಣೆ ಮಾಡುವ ಮುಖಾಂತರ ಈ ಒಂದು ಬೇಸಿಗೆ ಬಿರುಸು ಬಿಸಿಲಿನಿಂದ ಮಳೆಯೆಂಬ ತಂಪೆರೆದು ನಾಡಿನ ಜನತೆಯನ್ನು ನಾನಾ ರೋಗಗಳಿಂದ ರಕ್ಷಣೆ ಮಾಡಲಿ, ರೈತರ ಬೆಳೆ ಸಮೃದ್ಧವಾಗಿ ಬೆಳೆಯಲಿ, ರಾಜಕೀಯ ಹಗ್ಗ ಜಗ್ಗಾಟಕ್ಕೆ ಕೊನೆಯಾಗಲಿ. ಮತ್ತೊಮ್ಮೆ ನಾಡಿನ ಜನತೆಗೆ ಶ್ರೀರಾಮನವಮಿಯ ಹಬ್ಬದ ಶುಭಾಶಯಗಳೊಂದಿಗೆ ಈ ಹಬ್ಬವನ್ನು ಸಡಗರ ಸಂಭ್ರಮದಿಂದ ಭಕ್ತಿ ಭಾವದಿಂದ ಆಚರಣೆ ಮಾಡಬೇಕಂತೇಳಿ ಸಮಸ್ತ ನಾಡಿನ ಜನತೆಯಲ್ಲಿ ಮನವಿಯನ್ನು ಮಾಡ್ತಾರೆ. ಹಿಂದೂಗಳ ಹೃದಯ ಸಾಮ್ರಾಟ, ಮರ್ಯಾದ ಪುರುಷೋತ್ತಮ, ದಶರಥ ನಂದನ ಶ್ರೀರಾಮ, ಶ್ರೀರಾಮನ ಹೆಜ್ಜೆ ಬದುಕಿನ ಆದರ್ಶ, ಪಿತೃಪಾಲಕ ಶ್ರೀರಾಮನವಮಿಯ ಹಬ್ಬದ ಶುಭಾಶಯಗಳು ನಾಡಿನ ಜನತೆಗೆ. ರಾಜ್ಯದ ಜ್ವಲಂತ ಸಮಸ್ಯೆಗಳಿಗೆ ಸರ್ಕಾರ ಸ್ಪಂದಿಸಲಿ, ರಾಜಕೀಯ ಕೆಸರಾಟ ಕೊನೆಯಾಗಲಿ, ರೈತರು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬೆಳೆದಂತಹ ಬೆಳೆ ಸಮೃದ್ಧವಾಗಿ ಬರಲಿ, ಮಾರುಕಟ್ಟೆಯಲ್ಲಿ ಉತ್ತಮವಾದ ಬೆಲೆ ಸಿಗಲಿ, ರೈತರ ಬೆವರಿಗೆ ತಕ್ಕಂತೆ ಈ ಒಂದು ಬೆಲೆಯಿಂದ ರೈತರನ್ನು ರಕ್ಷಣೆ ಮಾಡಲಿ. ಜೊತೆಗೆ ಈ ಬಿರು ಬಿಸಿಲಿನಲ್ಲಿ ಮಳೆಯೆಂಬ ತಂಪೆರೆದು ಏನು ಯಾವುದೇ ರೋಗ ರುಜಿನಗಳಿಲ್ಲದಂತೆ ಜಾನುವಾರುಗಳನ್ನು ಮತ್ತು ರೈತ ಕೂಲಿ ಕಾರ್ಮಿಕರನ್ನು, ರಾಜ್ಯದ ಜನತೆಯನ್ನು ಮಾನ್ಯ ಶ್ರೀರಾಮನು ಕಾಪಾಡಲಿ ಎಂದು ಮತ್ತೊಮ್ಮೆ ಸಮಸ್ತ ನಾಡಿನ ಜನತೆಗೆ ಶ್ರೀರಾಮ ಹಬ್ಬದ ಶುಭಾಶಯಗಳೊಂದಿಗೆ ಹಿಂದೂಗಳ ಹೃದಯ ಸಾಮ್ರಾಜ್ಯ ಸಾಮ್ರಾಟ, ಮರ್ಯಾದ ಪುರುಷೋತ್ತಮ, ದಶರಥ ನಂದನ ಶ್ರೀರಾಮನವಮಿಯನ್ನು ಸಡಗರ ಸಂಭ್ರಮದಿಂದ ಶಾಂತಿ ಭಕ್ತ ಭಾವದಿಂದ ಆಚರಣೆ ಮಾಡುವ ಮುಖಾಂತರ ಬೇಸಿಗೆ ಬಿರು ಬಿಸಿಲಿನಿಂದ ಮಳೆಯೆಂಬ ತಂಪೆರೆದು ಜಾರಿನ ಜನರನ್ನು, ಜಾನುವಾರುಗಳನ್ನು, ರೈತರ ಬೆಳೆಯನ್ನು ರಕ್ಷಣೆ ಮಾಡಲಿ ಅಂತೇಳಿ ಮತ್ತೊಮ್ಮೆ ಆ ಶ್ರೀರಾಮನಲ್ಲಿ ನಾವು ಪ್ರಾರ್ಥನೆ ಮಾಡುತ್ತಾ ಸಮಸ್ತ ನಾಡಿನ ಜನತೆಗೆ ರೈತ ಸಂಘದಿಂದ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ.